ನಮಸ್ಕಾರಪ್ಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಬೆಳಗಾವಿಯ ಕುಂದಾನಗರಿ ರಾಜಧಾನಿಗೆ ಖಡಕ ಜವಾರಿ ಕಾಕ ಎಂಟ್ರಿ ಕೊಟ್ಟಾನ. ಯಾಕೆ ಎಂಟ್ರಿ ಕೊಟ್ಟಾನ ಅಂತಿರ್ಬೇಕು ನೀವು. ಇಂಥ ಒಂದು ಭಾರತ ದೇಶದಾಗ ಒಂದು ಐತಿಹಾಸಿಕ ಸಮ್ಮೇಳನದ ಸಂಪೂರ್ಣ ವಿವರ ತಗೊಂಡು ಬಂದಾನ. ಇದನ್ನು ಭಾಳ ಕುತೂಹಲದಿಂದ ನೋಡ್ರಿ. ಯಾಕಂದ್ರೆ ಈ ಸಮಾಜ ಭಾಳ ಆರ್ಥಿಕ ಸ್ಥಿತಿಯಿಂದ ಭಾಳ ಹಿಂದುಳಿದೈತಿ, ಶೈಕ್ಷಣಿಕವಾಗಿಯೂ ಹಿಂದುಳಿದೈತಿ. ಅಂಥ ಸಮಾಜದ ಒಂದು ಬೃಹತಾಕಾರದ ಒಂದು ದೊಡ್ಡ ಪೆಂಡಾಲದಲ್ಲಿ ಒಂದು ಸಮಾವೇಶ ಮಾಡಕತ್ತಾರ ಆಯಾ ಸಮಾಜ. ಆ ಸಮಾಜ ಭಾರತ ದೇಶ ಅಲ್ಲ, ಇವತ್ತು ಜಗತ್ತಿಗೆ ಏನು ಕೊಡುಗೆ ಕೊಟ್ಟೈತಿ? ಬಡತನದಿಂದ ಬಂದಂಥ ಸಮಾಜ ಇವತ್ತು ಛಿದ್ರ ಛಿದ್ರವಾಗಿ ಎಲ್ಲೆಲ್ಲೋ ಹೋಗಿ ಮರೆಮಾಚಿ ಕುಳಿತು ಇವತ್ತು ಸಾರ್ವಜನಿಕ ರಂಗವಾಗಿ ಅವರನ್ನು ಬೆಳಕಿಗೆ ತಂದಂಥ ಇದೇ ಬೆಳಗಾವಿ ಜಿಲ್ಲೆಯ ನಿಜಶರಣ ಅಂಬಿಗರ ಚೌಡಯ್ಯ ಸಮಾಜದ ಸಂಘಟಕರು ನನ್ನ ಜೊತೆ ಅದಾರ. ನಿಜಶರಣ ಅಂಬಿಗರ ಚೌಡಯ್ಯ ಅವರು ಈ ಸಮಾಜಕ್ಕೆ ಹಾಕಿಕೊಟ್ಟಂಥ ಆದರ್ಶ, ಸಿದ್ಧಾಂತ, ರೀತಿ ನೀತಿ ಇವತ್ತು ಎಲ್ಲರಿಗೂ ಮಾರ್ಗದರ್ಶನ ಆಗಬೇಕು. ಈ ಸಮಾಜ ತೀರಾ ಬಡತನದಿಂದ ಬಂದಂಥ ಸಮಾಜ, ಅನೇಕ ರೀತಿಯ ಕಷ್ಟ ನಷ್ಟಗಳನ್ನು ಅನುಸರಿಸಿದಂಥ ಈ ಸಮಾಜ ಇವತ್ತು ಕುಂದಾನಗರಿಯಲ್ಲಿ ಇದೊಂದು ದೊಡ್ಡ ಬೃಹತಾಕಾರದ ಸಮಾವೇಶವನ್ನ ಇಲ್ಲಿ ಬೆಳಗಾವಿ ಜಿಲ್ಲೆಯ ಸಂಘಟಕರು ನೆರವೇರಿಸಿದಾರ ಅಂದ್ರೆ ಭಾಳ ಸಂತೋಷ ಅಲ್ರಿ. ಈ ಸಮಾಜಕ್ಕೆ ಒಂದು ಶೈಕ್ಷಣಿಕವಾಗಿ ಒಂದು ಗುರುತಾಗಬೇಕು, ಆರ್ಥಿಕವಾಗಿ ಇವರು ಮುಂದುವರಿಬೇಕು, ವಿದ್ಯಾಭ್ಯಾಸದಲ್ಲಿ ಮುಂದುವರೆದು ದೊಡ್ಡ ದೊಡ್ಡ ಉನ್ನತ ಸ್ಥಾನಗಳನ್ನ ಹೊಂದಬೇಕು. ಈ ಸಮಾಜವನ್ನ ಗ್ರಾಮೀಣ ಮಟ್ಟದಿಂದ ಒಂದು ನಗರ ಮಟ್ಟದಲ್ಲಿ ತಂದು ಒಂದು ಐತಿಹಾಸಿಕ ಸಮ್ಮೇಳನ ಮಾಡಿದಾರ. ಅವರೇ ಬೆಳಗಾವಿ ಜಿಲ್ಲೆಯ ಇದೇ ನಿಜಶರಣ ಅಂಬಿಗರ ಚೌಡಯ್ಯ ಸಮಾಜದ ಮುಖ್ಯಸ್ಥರು ನನ್ನ ಜೋಡಿ ಅದಾರ. ಕಾಕಾ ಹೇಳ್ತಿರ್ಬೇಕು, ನೀವು ಕೇಳ್ತಿರ್ಬೇಕು, ಎಂತಿಂಥ ಸುದ್ದಿ ತೊಗೊಂಬರ್ತಾನಂತೇಳಿ. ಈ ಸಮಾಜವನ್ನ ಸಮಾಜಮುಖಿಯಾಗಿ ಗುರ್ತ ಮಾಡಿಕೊಟ್ಟಂತ ಇದೇ ಅಂಬಿಗರ ಚೌಡಯ್ಯ ಸಮಾಜದ ಸಂಘಟಿಗರು ಇವತ್ತು ಈ ಬೃಹತಾಕಾರದ ಪೆಂಡಾಲನ್ನ ಹಾಕ್ಯಾರ. 50,000 ಜನ ಇಲ್ಲಿ ಸೇರ್ತಾರ. ದಯಮಾಡಿ ಬಹಳ ಕುತೂಹಲದಿಂದ ಕೇಳ್ರಿ, ಇದನ್ನು ಕೂಲಂಕುಷವಾಗಿ ಕೇಳ್ರಿ. 4 ನಿಮಿಷದ ವಿಡಿಯೋ ಐತಿ. ಯಾಕೆ ಕೇಳಂತಾನ? ಏಕೆಂದ್ರೆ ಈ ಸಮಾಜ ಎಲ್ಲೆಲ್ಲೋ ಛಿದ್ರಾಗಿ ಹೋಗೈತಿ. ಬಡತನದ ಆಸರೆ ಪಡೆದು ಇವತ್ತು ಅವರು ಸಮಾಜಮುಖಿಯಾಗಿ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತ ಇದೇ ಸಮಾಜದ ಮುಖ್ಯಸ್ಥರು ನನ್ನ ಜೊತೆ ಅದಾರ. ಇಲ್ಲಿ 50,000 ಜನ ಸೇರ್ತಾರ. ಅನೇಕ ಆನೆ ಅಂಬಾರಿಗಳು ಬರ್ತಾವ, ಕುದುರೆ ಮುಖಾಂತರ ರೂಪಕ ವಾಹನಗಳು ಬರ್ತಾವ. ನೋಡುವಂಥ ಕಾರ್ಯಕ್ರಮ ಇವತ್ತು ದೇಶ ಅಲ್ಲ ವಿಶ್ವ ನೋಡಬೇಕು. ಕೆಲವು ಅಂಬಿಗರ ಚೌಡಯ್ಯ ಸಮಾಜದವರು ವಿದೇಶದಲ್ಲಿಯೂ ನೆಲೆಸಿದ್ದೀರಿ, ಆನಿವಾಸಿಯಾಗಿ ಭಾರತೀಯರಾಗಿ ನೀವು ಅಲ್ಲಿದ್ದೀರಿ, ನೀವು ಸಹಿತ ಇದನ್ನು ನೋಡಬೇಕು. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಏನು ನಡೆದೈತಿ, ಅವರ ಆರ್ಥಿಕ ಸ್ಥಿತಿ ಏನೈತಿ, ಅವರು ಸಬಲೀಕರಣ ಯೋಜನೆಯಲ್ಲಿ ಬರಬೇಕು, ಒಳ್ಳೆಯ ವೇದಿಕೆ ಕಲ್ಪಿಸಬೇಕು. ಇದೇ ರಾಜಕಾರಣಿಗಳು ಕರ್ನಾಟಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನೇಕ ಉನ್ನತ ಹುದ್ದೆ ಹೊಂದಿದಂಥ ರಾಜಕಾರಣಿಗಳು ಸಹಿತ ಈ ಮಹಾ ಸಮ್ಮೇಳನಕ್ಕೆ ಬರ್ತಾ ಇದ್ದಾರಂದ್ರೆ ಭಾಳ ಖುಷಿ ಅಲ್ರಿ.
ಇಲ್ಲಿ ಅನೇಕ ನಿರ್ಣಯಗಳು ಆಗು, ಐತಿಹಾಸಿಕ ನಿರ್ಣಯಗಳಾಗು, ಇವರಿಗೆ ಯಾವ ರೀತಿ ಮೀಸಲಾತಿ ಕೊಡಬೇಕು, ಯಾವ ರೀತಿ ಇವರನ್ನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದುವರಿಸಬೇಕು ಅನ್ನೋ ಐತಿಹಾಸಿಕ ತೀರ್ಮಾನಗಳನ್ನು ಇದೇ ಸಮಾವೇಶದಲ್ಲಿ ಇವತ್ತಾಗೋದು. ಅದನ್ನು ಕೂಲಂಕುಷವಾಗಿ ಕೇಳ್ರಿ. ಯಾಕಂದರೆ ಈ ಸಮಾಜ ಭಾಳ ಹಿಂದುಳಿದೈತಿ. ಈ ಸಮಾಜವನ್ನು ಒಂದು ಚುಕ್ಕಾಣಿಯಲ್ಲಿ ಹಿಡಿದು ಹೇಗೆ ಅಂಬಿಗರ ಚೌಡಯ್ಯ ತನ್ನ ಅಂಬಿಗತನದಿಂದ ದಡ ಸೇರಿಸಿದಾನ ಜಗತ್ತಿನ ಮಹಾಜನತೆಗೆ, ಅದೇ ಸಮಾಜದ ಜನರನ್ನು ಒಂದು ದಡಕ್ಕೆ ಒಪ್ಪಿಸುವ ಸಲುವಾಗಿ ಇವತ್ತು ಈ ಮಹಾನುಭಾವರ ಬೆಳಗಾವಿ ಜಿಲ್ಲೆಯಿಂದ ಈ ಶಂಕಾ ಉದ್ಯಾರಿನ ಇಂದಿನ ಜಗತ್ತು ಕೇಳಬೇಕು. ಇದೇ ವಿಷಯವನ್ನು ತೆಗೆದುಕೊಂಡು ಅನೇಕ ತಮ್ಮ ಗೊತ್ತುವಳಿಗಳನ್ನು ಇಲ್ಲಿ ಸ್ವೀಕಾರ ಮಾಡ್ತಾರ. ಇಲ್ಲಿ ನೇತೃತ್ವ ವಹಿಸಿದಂಥ ಅನೇಕ ಮಹಾನುಭಾವರು ಸಹಿತ ನನ್ನ ಜೊತೆ ಅದಾರ. ಅವರು ಏನು ಹೇಳ್ತಾರ, 50,000 ಜನರಿಗೆ ಊಟೋಪಚಾರದ ವ್ಯವಸ್ಥೆ ಮಾಡ್ಯಾರ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಯಾರ. ನೀವು ಶಾಂತಿ ಮತ್ತು ತಾಳ್ಮೆಯಿಂದ ಯಾವುದೇ ಅಹಿತಕರ ಘಟನೆ ಮಾಡದಾರ್ದಂಗೆ, ಗಲಾಟೆ ಮಾಡದಂಗೆ ಇಲ್ಲಿ ಬಂದು ಶಾಂತ ರೀತಿಯಿಂದ ಇಲ್ಲಿ ಗಣ್ಯಮಾನ್ಯರ ಭಾಷಣ ಕೇಳಿದರೆ ನಿಜ ಶರಣ ಅಂಬಿಗರ ಚೌಡಯ್ಯವರು ಯಾವ ರೀತಿ ನಮಗೆ ತತ್ವ ಸಿದ್ಧಾಂತಗಳನ್ನು ಕಲ್ಪಿಸಿಕೊಟ್ಟರು, ಯಾವ ರೀತಿ ನಮಗೆ ಮಾರ್ಗಗಳನ್ನು ಹಾಕಿಕೊಟ್ಟರು, ಅವರ ನಡೆಯಂತೆ ನಮ್ಮ ನಡೆ. ಇವತ್ತು ಈ ಐತಿಹಾಸಿಕ ಸಮ್ಮೇಳನ ಪ್ರಮುಖ ಸಾಕ್ಷಿ ಆಗತೈತಿ. ನಮ್ಮ ಮುಖ್ಯಸ್ಥರು ನಮ್ಮ ಜೊತೆ ಅದಾರ, ಅವ್ರು ಏನು ಹೇಳ್ತಾರ ಅವ್ರ ಮಾತಿನಿಂದ ಕೇಳೋಣ. ನಮಸ್ಕಾರ ಸರ್, ನಮ್ಮ ಹೆಸರು ಸರ್?
ನನ್ನ ಹೆಸರು ಸಂಜಯ್ ಪಾಟೀಲ್ ಅಂತ.
ಸರ್, ಐತಿಹಾಸಿಕ ಸಮ್ಮೇಳನ ಮಾಡಕತ್ತೀರಿ, 50,000 ಜನರನ್ನು ಸೇರ್ಸಾಕತ್ತೀರಿ.
ಬೆಳಗಾವಿ.
ಇದೊಂದು ಭಾರತ ದೇಶದಲ್ಲಿ ಒಂದು ಅದ್ಭುತ ಕಾರ್ಯಕ್ರಮ ಅಂತೀನಿ. ಯಾಕಂದ್ರೆ ನಾನು 40 ವರ್ಷದಿಂದ ಈ ನಿಜಶರಣ ಅಂಬಿಗರ ಸಮಾಜದವರು ಭಾಳ ಹಿಂದುಳಿದಾರ. ನಾನು ಹುಡ್ಕೋದು ಬಂದೀನಿ 40 ವರ್ಷದಿಂದ, ಆದರೆ ಅವರಿಗೆ ಯಾವುದೋ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿಲ್ಲ. ನೀವು ಪುಣ್ಯವಂತರು, ಆ ಸಮಾಜವನ್ನು ಇಲ್ಲಿ ವೇದಿಕೆಗೆ ತರಾಕತ್ತೀರಿ. ಇದ್ರ ಬಗ್ಗೆ ಏನು ಸಂದೇಶ ಸಾರ್ತೀರಿ ನಿಮ್ಮ ಸಮಾಜಕ್ಕೆ?
ಇದು ನಮ್ಮ ಬೆಳಗಾವಿ ಜಿಲ್ಲಾ ಕೋಳಿ ಹಾಗೂ ಬೆಸ್ತ ಸಮಾಜ ಸಂಘದಿಂದ ಈಗ ನಮ್ಮ ಹೊಸ ಅಧ್ಯಕ್ಷರಾದ ಶ್ರೀ ದಿಲೀಪ್ ಕುಮಾರ್ ಕುರುಂದವಾಡೆ ಅವರ ನೇತೃತ್ವದಲ್ಲಿ ಇದೊಂದು ದೊಡ್ಡ ಬೃಹತ್ ಮೇಳ, ನಾವೆಲ್ಲರೂ ಕೂಡಿ ಬೃಹತ್ ಜನಜಾಗೃತಿ ಸ್ವಾಭಿಮಾನ ಸಮಾವೇಶವನ್ನು 4ನೇ ಫೆಬ್ರವರಿ ರವಿವಾರ ದಿವಸ ಸರ್ದಾರ್ ಗ್ರೌಂಡ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಏನಾಗಿದೆ, ನಮ್ಮ ಕೋಳಿ ಸಮಾಜದ ಕೋಳಿ ಹಾಗೂ ಬೆಸ್ತ ಸಮಾಜಕ್ಕೆ ಬಹಳಷ್ಟು ಅನ್ಯಾಯವಾಗಿದೆ ಇಷ್ಟು ವರ್ಷದಿಂದ. ಅದಕ್ಕೆ ನಾವೆಲ್ಲ ಬಹಳ ಸಹಸ್ರಾರು ಜನರು ಸಂಖ್ಯೆಯಲ್ಲಿ ಸೇರಿ ನಾವು ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ನಮ್ಮ ಸಮುದಾಯವನ್ನು ST ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕಂತೇಳಿ ನಾವು ಹಕ್ಕೊತ್ತಾಯ ಮಾಡಲಿಕ್ಕೆ ಅಂತೇಳಿ ಇದು ಸ್ವಾಭಿಮಾನ ಸಮಾವೇಶವನ್ನು 4ನೇ ತಾರೀಕು ಸರ್ದಾರ್ ಗ್ರೌಂಡ್ನಲ್ಲಿ ಹಮ್ಮಿಕೊಂಡಿದ್ದೀವಿ.
ಬರುವ ರವಿವಾರ 4ನೇ ತಾರೀಕು, ಇದೇ ಫೆಬ್ರವರಿ 4ರಂದು ಐತಿಹಾಸಿಕ ಸಮ್ಮೇಳನ. ವೃತ್ತಿಯಿಂದ ಪತ್ರಕರ್ತ ಆ ಸಮಾಜದ ಜನರನ್ನು ಸೇರ್ಸಾಕತಾನ ಅವನೇ ದಿಲೀಪ ಕುರುಂದವಾಡೆ. ದಿಲೀಪ ಕುರುಂದವಾಡೆ ವೃತ್ತಿಯಿಂದ ಒಂದು 25 ವರ್ಷದಿಂದ ಪತ್ರಿಕೋದ್ಯಮದಿಂದ ಬಂದು ಈ ಸಮಾಜವನ್ನು ಸಂಘಟನೆ ಮಾಡಿ ಅವರ ಹಿರಿಯ ನೇತೃತ್ವ ವಹಿಸಿದಂಥ ಅದೇ ಸಮಾಜದ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಒಂದು 40,000 ರಿಂದ 50,000 ಜನರನ್ನು ಇದೇ ಈ ಭೋವಿ ಇದು ಅಂಬಿಗರ ಚೌಡಯ್ಯ ಜನಾಂಗವನ್ನು ಒಂದು ವೇದಿಕೆಗೆ ತರಾಕತಾನಂದ್ರೆ ಒಂದು ಸ್ಪೆಷಲ್ ಲೈಕ್ ದಿಲೀಪ್ ಕುರುಂದವಾಡೆ ಕೊಡಬೇಕಲ್ರಿ. ಇನ್ನೋರು ಅತಿಥಿ ಅದಾರ, ಆ ಸಂಘಟಕರದಾರ, ಅವ್ರು ತಮ್ಮ ಮಾತಿನಿಂದ ಏನು ಹೇಳ್ತಾರ? ತಮ್ಮ ಹೆಸರು ಸರ್?
ಕಿಶೋರ್ ಸಿಂಗ್ ಅಂತ, ನಾವು ಹುಕ್ಕೇರಿ ತಾಲೂಕು ಅಧ್ಯಕ್ಷ ಅಂತ ಕೆಲಸ ಮಾಡ್ತೀವಿ. ಇವಾಗ ನಾವು ಏನಾಗಿದೆ ಅಂದರೆ, ಭಾಳ ದಿವಸದಿಂದ ನಮ್ಮದು ಇದು ಹೋರಾಟ ಮಾಡಬೇಕಂತ ಇತ್ತು. ಮತ್ತು ಯಾವುದೋ ಅನಿವಾರ್ಯ ಕಾರಣದಿಂದ ಹಂಗೆ ಉಳಿತದ. ಇವಾಗ ಈ ಒಂದು ವರ್ಷದಿಂದ ನಮ್ಮ ದಿಲೀಪ್ ಕುರುಂದವಾಡೆ ಅವರನ್ನು ಜಿಲ್ಲಾಧ್ಯಕ್ಷ ಮಾಡೀವಿ. ಅವಾಗಿಂದ ಸ್ವಲ್ಪ ನಮ್ಮ ಸಂಘಟನೆ ಚುರುಕಾಗಿದೆ. ಅದಕ್ಕೆ ಅವರು ಎಲ್ಲ ಕೂಡಿ ನಮ್ಮ ಸಮಾಜ ಹಿರಿಯರೆಲ್ಲ ಕೂಡ್ಕೊಂಡು ಈ ಒಂದು 4ನೇ ತಾರೀಕು ಒಂದು ಬೃಹತ್ ಸಮಾವೇಶ ಮಾಡಬೇಕು. ಅದಕ್ಕೆ ಅದೇ ಪ್ರಕಾರ ನಮ್ಮ ಅಂಬಿಗರ ಚೌಡಯ್ಯದ 904ನೇ ಜಯಂತಿನೂ ಆಚರಣೆ ಮಾಡೋದಿದೆ ಆ ವರ್ಷ. ಜಿಲ್ಲಾ ಕೋಟೆಯಿಂದ ನಮ್ಮದು ಮೆರವಣಿಗೆ ಪ್ರಾರಂಭವಾಗಿ ಸರ್ದಾರ್ ಹೈಸ್ಕೂಲ್ ಗ್ರೌಂಡಲ್ಲಿ ಬಂದು ಇಲ್ಲೊಂದು ಭವ್ಯ ಸಮಾರಂಭವನ್ನು ಏರ್ಪಾಡು ಮಾಡಿದ್ದೀವಿ. ಇದಕ್ಕೆಲ್ಲ ನಾವು ತಾಲೂಕದವರು, ಜಿಲ್ಲಾ ಸಂಘಟಕರು ಭಾಳ ಒಂದು 15-20 ದಿವಸದಿಂದ ಎಲ್ಲ ಕಡೆ ತಿರುಗಾಡಿ ಒಂದು ಒಳ್ಳೆಯ ಸಂಘಟನೆ ಮಾಡಿದ್ವಿ.
ಭಾರತ ದೇಶದಲ್ಲಿ ಎಲ್ಲಿಯೂ ಆಗಿಲ್ಲ, ಬೆಳಗಾವಿಯಲ್ಲಿ ಆಗಾಕತೈತಿ. ಅದರ ಪ್ರಮುಖ ರೂವಾರಿ ದಿಲೀಪ ಕುರಂದವಾಡೆ ಮತ್ತು ಅವರ ಸಮಾಜದ ಸಂಘಟಕರು. ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ನಮ್ಮ ಮಕ್ಕಳ IAS IPS ಆಗಬೇಕು. ಇನ್ನೂ ಗ್ರಾಮೀಣ ಮಟ್ಟದಾಗ ಹಿಂದುಳಿದ ವರ್ಗದಲ್ಲೇ ಸೇರ್ಪಡೆಯಾಗಿ ಇನ್ನೂ ಕೆಟ್ಟ ಕಠಿಣ ಪರಿಸ್ಥಿತಿಗಳನ್ನ ಎದುರು ಮಾಡಾಕತ್ತಾರ. ಇವತ್ತು ಅವರು ST ಮೀಸಲಾತಿಯಿಂದ ಮುಂದೆ ಬರಬೇಕು, ಅವರಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು, ಅವರು ಉನ್ನತ ಪದವಿ ತೆಗೆದುಕೊಳ್ಳಬೇಕು. ಈ ಸಮಾಜವನ್ನು ಒಂದು ಮೇಲ್ಸೇತುವೆಗೆ ತರುವಂಥ ಒಂದು ಬೃಹತ್ ಒಂದು ವೇದಿಕೆ ಕಲ್ಪಿಸಿಕೊಟ್ಟಂಥ ದಿಲೀಪ್ ಕುರಂದವಾಡೆ ಮತ್ತು ಅವರ ಸಂಘಟಕರಿಗೆ ಒಂದು ನೀವು ಆ ಸಮಾಜದವರಾಗಲಿ ಇನ್ನಿತರ ಸಮಾಜದವರಾಗಲಿ ಒಂದು ಸಮಾಜದ ಸಂಘಟನೆ ಮಾಡುವಲ್ಲಿ ಒಬ್ಬ ವ್ಯಕ್ತಿ ಎಷ್ಟೊಂದು ಕಷ್ಟಪಡ್ತಾನ ಅನ್ನೋದು ಇದು ಪ್ರಮುಖ ಸಾಕ್ಷಿ. ಅವನೇ ದಿಲೀಪ್ ಕುರಂದವಾಡೆ ಮತ್ತು ಅವರ ಸಮಾಜದ ಸಂಘಟಕರು. ಇನ್ನೋರು ಅತಿಥಿ ಅದಾರ, ಅವರು ಈ ಸಮಾಜದ ಸಂಘಟಕರು. ಅವ್ರ ಹೆಸರು ಕೇಳ್ತೀನಿ, ಅವ್ರೇನು ತಮ್ಮ ಮಾತಿನಿಂದ ಹೇಳ್ತಾರ ಅದನ್ನು ಕೇಳೋಣ ಬರ್ರಿ. ತಮ್ಮ ಹೆಸರು?
ನನ್ನ ಹೆಸರು ಸಿದ್ದಗೌಡ ಸುಂಗಾರ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ. ಇದೇ ಭಾನುವಾರ 4ರಂದು 12ನೇ ಶತಮಾನ ಬಸವನವರ ಸಮಾನಕಾಲದಲ್ಲಿ ಇದ್ದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ನಾವು ಆಚರಿಸ್ತಾ ಇದ್ದೀವಿ. 12ನೇ ಶತಮಾನದಲ್ಲಿ ತಮ್ಮ ಕಠೋರ ಹಾಗೂ ನಿಜ ಒಂದು ದಿಟ್ಟ ವಚನಗಳಿಂದ ಪ್ರಸಿದ್ಧವಾಗಿರುವ ನಿಜಶರಣ ಅಂಬಿಗರ ಒಂದು ಏನು ಅವರ ತತ್ವ ಸಿದ್ಧಾಂತಗಳು ಇದ್ವಿ, ಅದರ ಪ್ರಚಾರಕ್ಕಾಗಿ ಹಾಗೂ ನಮ್ಮ ಸಮಾಜದ ಒಂದು ಯುವ ಜನತೆಗೆ ಒಂದು ಜಾಗರಣೆಯನ್ನು ಮೂಡಿಸುವ ಸಲುವಾಗಿ ನಾವು ಇದು ಸಮಾವೇಶ ಮಾಡ್ತಾ ಇದ್ದೇವೆ. ಸುಮಾರು ಇದು ಐತಿಹಾಸಿಕ ಸಮಾವೇಶ ಅನ್ಬೋದು. ನಾವು ಸುಮಾರು ವರ್ಷದಿಂದ ನಾವು ಕೂಡ ನೋಡ್ತಾ ಇದ್ದೇವೆ, ಎಂದೂ ಕಾಣದಂಥ ಇತಿಹಾಸದಲ್ಲಿ ಇಂಥ ಸಮಾವೇಶ ನಾವು ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಸಮಾಜ ಬಾಂಧವರನ್ನು ಹಾಗೂ ಮುಖ್ಯವಾಗಿ ಬೆಳಗಾವಿ ಜಿಲ್ಲೆಯಿಂದ ಎಲ್ಲ ತಾಲೂಕಾದಿಂದ ಎಲ್ಲ ಹಳ್ಳಿಗಳಿಂದ ನಾವು ಸ್ವಾಭಿಮಾನಕ್ಕೋಸ್ಕರ ಹಾಗೂ ಅಭಿಮಾನದಿಂದ ಎಲ್ಲ ನಮ್ಮ ಕುಲ ಬಾಂಧವರು ಈ ಬೃಹತ್ ಸಮಾವೇಶಕ್ಕೆ ಪಾಲ್ಗೊಳ್ತಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ತಮ್ಮ ಒಂದು ವಾಹಿನಿ ಮೂಲಕ ನಾ ಸಮಾಜದ ಎಲ್ಲ ನನ್ನ ಬಂಧುಗಳಿಗೆ ಇಷ್ಟ ವಿನಂತಿ ಮಾಡಿಸುತ್ತೇನೆ. ತಾವೆಲ್ಲರೂ ಈ ಭಾನುವಾರ 4ನೇ ತಾರೀಕಿಗೆ ಈ ಸಮಾವೇಶಕ್ಕೆ ಹಾಜರಾಗಿ ಇದು ಒಂದು ಯಶಸ್ವಿಗೊಳಿಸೋಣ ಅಂತ ಹೇಳಿ ತಮ್ಮ ವಾಹಿನಿ ಮೂಲಕ ನಾನು ವಿನಂತಿಸ್ಕೊಳ್ತೇನೆ.
ಕೇಳ್ರಪ್ಪ, ಭಾಳ ಇಂಪಾರ್ಟೆಂಟ್ ಒಂದು ಸುದ್ದಿ ಹೇಳಿದರು.
ಬರುವ 4ನೇ ತಾರೀಕು, ಇದೇ ನಾಳೆ ರವಿವಾರ ಬರುವ 4ನೇ ತಾರೀಕು ಎಲ್ಲಿ ಮೂಲೆ ಮೂಲೆಗಳಲ್ಲಿದ್ದೀರಿ ನೀವು ಅಂಬಿಗರ ಚೌಡಯ್ಯ ಸಮಾಜದವರು, ಇವತ್ತು ನಿಮ್ಮ ಸಬಲೀಕರಣ ಸಲುವಾಗಿ ಒಂದು ವೇದಿಕೆ ಕಲ್ಪಿಸಿಕೊಟ್ಟಾರ. ನಿಮ್ಮ ಹಿಂದೆ ಅವರು ಬೆಂಬಲಾಗಿ ನಿಂತಾರ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಒಂದು ಬಿಗ್ ಟಾನಿಕ್ ಆಗಿ ಇದೇ ಬೆಳಗಾವಿ ಜಿಲ್ಲೆಯ ಅಂಬಿಗರ ಚೌಡಯ್ಯ ಸಮಾಜದವರು ನಿಮಗೆ ಶಕ್ತಿಮುಖವಾಗಿ ನಿಂತಾರ. ಹಂಗಾದ್ರೆ ಮತ್ತು ನೀವ್ಯಾಕೆ ಸುಮ್ಕೊಂತೀರಿ? ನೀವೆಲ್ಲ ಕೆಲಸ ಬಿಡ್ರಿ, ರವಿವಾರ ಮನಿ ಮಂದಿ ಎಲ್ಲರೂ ಕೂಡಿ ಬರ್ರಿ. ಇಲ್ಲಿ ಊಟದ ವ್ಯವಸ್ಥೆ ಐತಿ. ನಿಮ್ಮ ಸಮಾಜಕ್ಕೆ ಒಂದು ಶಕ್ತಿ ತುಂಬುವಂಥ ರೂಪಕ ವಾಹನಗಳೊಂದಿಗೆ ಭವ್ಯ ಮೆರವಣಿಗೆ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರೆ, MLA ಮಂತ್ರಿಗಳು ಬರ್ತಾರೆ, ಹಿರಿಯ ಸಮಾಜ ಮುಖಂಡರು ಬರ್ತಾರೆ, ಮಠಾಧೀಶರು ಬರ್ತಾರೆ, ಕೇಂದ್ರ ಸರ್ಕಾರದ ಮಂತ್ರಿಗಳು ಬರಾಕತ್ತಾರ. ಇದನ್ನು ದಯಮಾಡಿ ತಪ್ಪಿಸ್ಕೋಬೇಡ್ರಿ. ಯಾಕಂದ್ರೆ ಭಾರತ ದೇಶದಾಗ ಮೊಟ್ಟ ಮೊದಲ ಇದು ಕುಂದಾನಗರಿ ಬೆಳಗಾವಿಯಲ್ಲಿ ಈ ಐತಿಹಾಸಿಕ ಸಮ್ಮೇಳನ, ಅಂಬಿಗರ ಚೌಡಯ್ಯ ಸಮಾಜದ ಸಮ್ಮೇಳನ, 50,000 ಜನರು ಸೇರುವಂಥ ಸಮ್ಮೇಳನ. ಇದು ಒಂದು ಸಾಕ್ಷಿಯಾಗಲಿ ಈ ಅಂಬಿಗರ ಚೌಡಯ್ಯ ಸಮಾಜದವರಿಗೆ. ಇದರದ ಉಪಯೋಗ ನೀವು ತಗೋಬೇಕು. ಇನ್ನೊಬ್ಬರ ಅತಿಥಿ ಅದಾರ, ಅವ್ರನ್ನ ಕೇಳ್ತೀನಿ, ಅವ್ರು ಏನು ಹೇಳ್ತಾರ ತಮ್ಮ ಮಾತಿನಿಂದ. ಸರ್, ತಮ್ಮ ಹೆಸರು?
ಸೂರ್ಯಪ್ರಕಾಶ್ ಕೋಲಿ, ಬೆಂಗಳೂರಿನಿಂದ ಬಂದಿದ್ದೇನೆ. ಕೋಲಿ ಸಮಾಜ ಬೆಸ್ತ ಸಮಾಜಕ್ಕೆ ST ಕೊಡಬೇಕು ಮತ್ತು ನಿಜ ಜಂಟಿ ಸಮಾವೇಶ ನಡೆದಿದೆ. ಭಾರಿ ತುಂಬ ಸಮುದಾಯಕ್ಕೆ ಶಕ್ತಿ ಕೊಡುವಂಥ ಸಮ್ಮೇಳನ, ಸಮಾವೇಶ ಇದು. ನಮ್ಮ ಸಮಾಜ ನಿಜವಾಗ್ಲೂ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದೆ. ಈ ನಿಟ್ಟಿನಲ್ಲಿ ನಮ್ಮ ಕಮ್ಯುನಿಟಿನ ST ಮಾಡಲೇಬೇಕಂತ ನಮ್ಮ ಸರ್ಕಾರದ ಮೇಲೆ ಒತ್ತಡ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕೋಲಿ ಬೆಸ್ತ ಸಮಾಜದ ಜಿಲ್ಲಾಧ್ಯಕ್ಷ ದಿಲೀಪ್ ಕುರಂದವಾಡಿಯವರು ರಾಜ್ಯ ಮಟ್ಟದ ಒಂದು ಸಮಾವೇಶ ಹಮ್ಮಿಕೊಂಡು ನಮ್ಮ ಸಮಾಜಕ್ಕೆ ಶಕ್ತಿ ತುಂಬುತ್ತಿದ್ದಾರೆ. ಅವ್ರಿಗೆ ನಾವು ಸಮಸ್ತ ಕೋಲಿ ಬೆಸ್ತ ಸಮುದಾಯದಿಂದ ನಾವು ಧನ್ಯವಾದ ಅರ್ಪಿಸ್ತೀವಿ. ಮತ್ತು ನಿಮ್ಮ ಚಾನೆಲ್ ಮುಖಾಂತರ ನಾವು ನಮ್ಮ ಸಮುದಾಯದವ್ರನ್ನ ಇನ್ವೈಟ್ ಮಾಡ್ತೀವಿ. ದಯವಿಟ್ಟು ಬಂದು ಭಾಗವಹಿಸಿ, ಶಕ್ತಿ ತುಂಬಿ ಈ ಸಮಾವೇಶಕ್ಕೆ. ಯಾಕಂದರೆ ಇದು ಎಲ್ಲರ ಸಬಲೀಕರಣಕ್ಕೋಸ್ಕರ ಮಾಡ್ತಿರೋಂಥ ಸಮಾವೇಶ. ನಮಸ್ಕಾರ.
ಇದು ನಿಮಗಾಗಿ ಮಾಡಿದ ಸಮಾವೇಶ ರೀ. ಅವ್ರ ಪಾಪ ಬೆಂಗಳೂರಿಂದ ಬಂದಾರ. ಅನೇಕ ಗಂಡ್ರಿ ಇಲ್ಲಿ ತಿಂಗಳಾನ ಗಂಟ್ಲೆ ಇಲ್ಲಿ ರಾತ್ರಿ ಹಗಲು ಎಣದ ನಿಮ್ಮ ಸಲುವಾಗಿ ದುಡಿಯಾಕತ್ತಾರ. ಯಾಕೆ ನೀವು ಮುಂದೆ ಬರ್ಬೇಕು, ಸಮಾಜದಾಗ ನಿಮ್ಗೊಂದು ಶಕ್ತಿ ತುಂಬಬೇಕು, ನಿಮಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಆರ್ಥಿಕ ಸಹಾಯದಿಂದ ನೀವು ಹಿಂದುಳಿದ್ರೆ ಏನಾದರೂ ಮಾಡಿ ಸರ್ಕಾರದ ಮೇಲೆ ಒತ್ತಡ ತಂದ ನಿಮಗೆ ಮೀಸಲಾತಿ ಕೊಡ್ಬೇಕು. ಇದಕ್ಕಿಂತ ಹೆಚ್ಚಿನ ಅಪೂರ್ವ ಅವಕಾಶಗಳು ಎಲ್ಲಿ ಸಿಗ್ತಾವ್ರಿ? ಹಂಗಾದ್ರೆ ಈ ಬೃಹದಾಕಾರದ ಪೆಂಡಾಲದಲ್ಲಿ ದಯಮಾಡಿ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ನೀವು ಅದೇರಿ, ಕಾಯ ವಾಚ ಮನಸ್ಸಿನಿಂದ ಸಹೃದಯದಿಂದ ನಮ್ಮ ಸಮಾಜಕ್ಕೊಂದು ಶಕ್ತಿ ಕೊಡಾಕತ್ತಾರ. ಯುವಕರು ತಯಾರಾಗಿ ನಿಂತಾರ. ನಾವು ಅವ್ರ ಜೋಡಿ ಕೈ ಜೋಡ್ಸುನು. ಬಂದಿಲ್ಲಿ ನೀವು ಶಾಂತ ರೀತಿಯಿಂದ ಇಲ್ಲಿ ಸಮಾಜದ ಏನು ಆಗು ಹೋಗುಗಳ ಬಗ್ಗೆ ಎಲ್ಲ ನಿರ್ಣಯಗಳನ್ನು ಇಲ್ಲಿ ಐತಿಹಾಸಿಕ ಗೊತ್ತುವಳಿಗಳನ್ನ ಸ್ವೀಕಾರ ಮಾಡೋರ್ದಾರ. ನೀವು ಜಯ ಜಯಕಾರ ಮುಖಾಂತರ ಬರ್ರಿ, ಶಾಂತ ರೀತಿಯಿಂದ ಕೇಳ್ರಿ. ನಿಮಗೆ ಊಟದ ವ್ಯವಸ್ಥೆ ಮಾಡ್ಯಾರ. ಬರುವ 4ನೇ ತಾರೀಕು ನಾಳೆಲ್ಲ ನಾಡ್ದ ರವಿವಾರ ಬೆಳಗ್ಗೆ 8ರಿಂದ ಪ್ರಾರಂಭ ಆಕೈತಿ. ರೂಪಕ ವಾಹನಗಳೊಂದಿಗೆ, ಕುದುರೆ ಆನೆ ಅಂಬಾರಿಗಳೊಂದಿಗೆ, ಗುರು ಮಠಾಧೀಶರೊಂದಿಗೆ, ಗಣ್ಯಮಾನ್ಯ ರಾಜಕಾರಣಿಗಳೊಂದಿಗೆ ಈ ಸಮಾವೇಶ ಸಾಕ್ಷಿ ಆಕೈತಿ. ದಯಮಾಡಿ ತಪ್ಪಿಸ್ಬೇಡ್ರಿ. ಇದಕ್ಕೊಂದು ಅಭಿನಂದನೆ ಸಲ್ಲಿಸ್ಬೇಕು ನಾವು. ಯಾಕಂದ್ರೆ ನಾನು 40 ವರ್ಷ ಆತು ಈ ಉದ್ಯೋಗಕ್ಕೆ ಬನ್ನಿ. ಆದ್ರೆ ಈ ಕೋಳಿ ಬೆಸ್ತ ಸಮಾಜದ ಅಂಬಿಗೇರ ಚೌಡಯ್ಯ ಅವರ ತತ್ವ ಸಿದ್ಧಾಂತದ ಐತಿಹಾಸಿಕ ಸಮ್ಮೇಳನ ನಾ ಎಲ್ಲೂ ನೋಡಿಲ್ಲ. ವರ್ಷಕ್ಕೊಂದು ಜಯಂತಿ ಮಾಡ್ತಿದ್ರು, ಒಂದು ತೆಂಗಿನಕಾಯಿ ಹೊಡೆದು ಒಂದು ಪೂಜೆ ಮಾಡಿ ಹೋಗಿಬಿಡ್ತಿದ್ರು. ಆದರೆ ಇವತ್ತು ದೇಶ ನೋಡುವಂಗೆ ಮಾಡ್ಯಾರ ದಿಲೀಪ್ ಕುರುಂದವಾಡೆ ಮತ್ತು ಅವ್ರ ಸಂಘಟಿಗರ. ಹಂಗಾದ್ರೆ ದಿಲೀಪ್ ಕುರುಂದವಾಡೆಗೆ ಒಂದು ಶಕ್ತಿ ತುಂಬ್ತೀರಿ, ಅವರ ಸಂಘಟಕರಿಗೆ ಒಂದು ಬೆನ್ನು ಚಪ್ಪರಿಸ್ರಿ. ಈ ಶಕ್ತಿ ಕೇಂದ್ರ ಮತ್ತು ಪಾರ್ಲಿಮೆಂಟ್ ವಿಧಾನಸೌಧದಾಗ ನಿಮ್ಮ ಆವಾಜ್ ಹೋಗಬೇಕು, ನಿಮಗೊಂದು ಶಕ್ತಿ ತುಂಬಬೇಕು. ಕಡಕ ಜವಾರಿ ಕಾಕ ಹೇಳ್ಯಾನ, ಹೇಳಿದ್ದು ಎಂದು ಸುಳ್ಳಾಗಿಲ್ಲ, ಅದು ನಿಮಗೂ ಗೊತ್ತೈತಿ. ಹಂಗಾದ್ರೆ ಬರಲ್ರಿ, ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ, ನಮಸ್ಕಾರ.